ಎಚ್.ಎನ್. ನಾಗಮೋಹನ್ ವರದಿ ಕೊಟ್ಟಂತ ವರದಿಯಲ್ಲಿ 1% ಇಟ್ಟಿರುವಂತ ಪರ್ಸೆಂಟ್ ಅನ್ನು ಕಿತ್ತಿ ಇನ್ನೊಬ್ರಿಗೆ ಕೊಡ್ತೀರಂತಂದ್ರೆ ಇದು ಯಾವ ನ್ಯಾಯ ಸಿದ್ದರಾಮಯ್ಯ ಅವರೇ? ಸಿದ್ದರಾಮಯ್ಯ ಅವರಿಗೆ ತಳಮಳ ಕೆಳಗ ಮೇಳಗೆ ಆಗ್ತಾ ಇದ್ದಾನೆ. ಈ ಬಲೆಟ್ರಿದಾರಲ್ಲ, ಇದು ಯಾರು ತಪ್ಪು ತಿಳ್ಕೋಬಾರ್ದು. ನಾನು ನೇರವಾಗಿ ಮಾತಾಡ್ತೀನಿ, ನಾನು ಇರೋದೇ ನೇರವಾಗಿ ಮಾತಾಡ್ತೀನಿ. ಒಂದು ವೇಳೆ ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬೇಕು, ಅದನ್ನು ಕೇಳ್ತೀನಿ. ತಪ್ಪು ಮಾತಾಡಕ್ಕೆ ಹೋಗಲ್ಲಮ್ಮ ನಾನು. ಅಮ್ಮ, ನನ್ನ ಸರ್ವಿಸ್ 30 ವರ್ಷಗಳ ಒಳ ಮೀಸಲಾತಿ ಹೋರಾಟಗಾರ ನಾನು. ಒಳ ಮೀಸಲಾತಿ ಹೋರಾಟವನ್ನು ನಾವು ಇವತ್ತು ಮಾದಿಗರಿಗೆ 6% ಬಂದಿದೆ ಅಂತ ನಮಗೆ ಸಂತೋಷ ಇಲ್ಲ. ನಾವು ಯಾವತ್ತೂ ಕೂಡ ನಾವು ಸಂತೃಪ್ತ ಇರಲಿಲ್ಲ, ನಮ್ಗೆ ಬಹಳ ನೋವಿದೆ. ಅದರಲ್ಲಿ ಮೋಸ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು. ಹಾಗಾಗಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಕೆಲವು ಬಲಿಷ್ಠ ಸಚಿವರುಗಳು, ಈ ರಾಜ್ಯದಲ್ಲಿರುವಂಥ ಸಚಿವರುಗಳು 3 ಜನ ಬಲಿಷ್ಠರು, ಅವರ ಕೈಯಲ್ಲಿದೆ ಕಾಂಗ್ರೆಸ್ ಪಾರ್ಟಿ. ಕಾಂಗ್ರೆಸ್ ಪಾರ್ಟಿ ಅವರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಬಿಜೆಪಿ ಪಾರ್ಟಿಯಲ್ಲಿ ಬಿಜೆಪಿ ಇದೆ, ಈಗ ಬಿಜೆಪಿ ಸರ್ಕಾರ ಇಲ್ಲವಲ್ಲ. ಏ ಇರಪ್ಪ ಇರಪ್ಪ, ಬಿಜೆಪಿ ಸರ್ಕಾರ ಇಲ್ಲ ಇಲ್ಲಿ. ಕೇಳಿ, ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಮಂತ್ರಿಗಳಿದ್ದಾರೆ, ಇಬ್ಬರು ಕಾಟಾಚಾರಕ್ಕೆ ಇದ್ದಾರೆ. ಆ ಮಂತ್ರಿಗಳು ಕೂಡ ಏನು ಎಷ್ಟು ಒತ್ತಡ ಹಾಕಿದ್ರು ಕೂಡ ಏನು ಉಪಯೋಗ ಆಗಲಿಲ್ಲ. ಇರಲಿ, ಒಂದು ಹೇಳ್ತೀನಿ, ಹಲವಾರು ಸಮುದಾಯಗಳಿಗೆ ನ್ಯಾಯ ಸಿಗುವವರೆಗೂ ನಿಮ್ಮ ಜೊತೆಗೆ ನಿಲ್ಬೇಕಂತೇಳಿ ನಾನು ಮೊನ್ನೆ ನಮ್ಮ ಫ್ರೀಡಂ ಪಾರ್ಕ್ನಲ್ಲಿ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದೇನೆ. ಹಲವಾರು ಸಮುದಾಯಗಳಿಗೆ ದೊಡ್ಡ ಅನ್ಯಾಯವನ್ನು ಮಾಡಿದಿರಿ, 6% ಮಾದಿಗರಿಗೆ ಕೊಟ್ಟಿದ್ರಿ, ಒಲಿಯರಿಗೆ ಎಲ್ಲಿ ಹೋರಾಟ ಮಾಡಲಾರ್ದವರಿಗೆ 6% ಕೊಟ್ಟಿದ್ರಿ. ಇದು ದೊಡ್ಡ ದುರಂತ, ಮಾದಿಗರಿಗೆ ಮತ್ತು ಅಲೆಮಾರಿ ಸಮುದಾಯಗಳಿಗೆ ದೊಡ್ಡ ಅನ್ಯಾಯವನ್ನು ಮಾಡಿದಿರ ಅಂತೇಳಿ ಘಂಟಾಘೋಷವಾಗಿ ಖಂಡಿಸಿದ್ದೀನಿ ಬಂಧುಗಳೇ. ಆದ್ರೂ ಏನ್ ಮಾಡೋದು, ನಾವು ಎಷ್ಟು ಒದ್ದಾಡಿ ಕೀರ್ಚಾಡಿದ್ರು ಕೂಡ, ಏನೇ ಮಾಡಿದ್ರು ಕೂಡ ಅವರಲ್ಲಿ ಅಧಿಕಾರ ಇದೆ. ಅವ್ರ ಮನಸ್ಸು ಬಂದಂಗೆ ಅಧಿಕಾರವನ್ನು ಈ ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು, ಸದಾಶಿವ ಆಯೋಗದ ವರದಿ ಆಗಿರ್ಬೋದು, ಕಾಂತರಾಜ್ ಆಯೋಗ ಆಗಿರ್ಬೋದು ಮತ್ತು ಎಲ್.ಜಿ. ಹಾವನೂರು ಆಯೋಗ ವರದಿ ಆಗಿರ್ಬೋದು, ಯಾವ ವರದಿಗಳ ಲೆಕ್ಕಕ್ಕೆ ತಗೊಂಡಿಲ್ಲ. ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಕುರ್ಚಿಗೋಸ್ಕರ ಈ ಡಮ್ಮರಾಟವನ್ನು ನಡೆಸಿದ್ದಾರೆ ಬಂಧುಗಳೇ. ಇದು ನಾನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ, ನೇರವಾಗಿ ಖಂಡಿಸ್ತಾ ಇದ್ದೀನಿ. ಅದಕ್ಕಾಗಿ ಹಲವಾರು ಸಮುದಾಯಗಳಿಗೆ ದೊಡ್ಡ ಅನ್ಯಾಯವನ್ನು ಎಸಗಿರುವರು.